ಧರಣಿ ಉದ್ದೇಶ ಏನಂದ್ರ, ನಾನು ವರ್ಷ ನನ್ನ ಸರ್ವಿಸ್ ಆಗಿದೆ ಸರ್. ಮೂವತ್ತೈದು ವರ್ಷ ಸರ್ವಿಸ್ದಾಗ ಬರೀ ಅಧಿಕಾರಿಗಳದ್ದು ದಬ್ಬಾಳಿಕೆನೇ ತಾಳ್ಕೊತ ಬರ್ತಾ ಇದ್ದೀನಿ ಸರ್ ನಾನು. ನಾ ಬರೀ ಅಧಿಕಾರಿಗಳದ್ದು ಇದಕ್ಕೆ ಬಲಿಯಾಗಿನಿ. ಈಗ ಮೊನ್ನೆ ಒಂದು ಎರಡ್ ಸಾವಿರ ಹದಿನೆಂಟರಾಗ ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದಂಥ ವ್ಯಕ್ತಿಗೆ ರಾತ್ರಿ ಎಂಟು ಐವತ್ತು ಸುಮಾರಿಗೆ ಫೋನ್ ಮಾಡ್ಯಾರ. ಆ ಫೋನ್ ಯಾವುದೋ ಕಾರಣಕ್ಕೆ ನಾ ರಿಸೀವ್ ಮಾಡ್ಲಕ್ ಆಗಿಲ್ಲ ನನಗೆ. ರಾತ್ರಿ ಎಂಟು ಐವತ್ತಕ್ಕೆ ಫೋನ್ ಮಾಡಿದ್ರು ನಾ ರಿಸೀವ್ ಮಾಡಿಲ್ಲ ಅಂತೇಳಿ ನನಗೆ ಸಸ್ಪೆಂಡ್ ಮಾಡಿದ್ರು ಸರ್
ಯಾಕೆ?
ನಮ್ಮ ಅಧಿಕಾರಿಗಳೇ ಸರ್, ಬ್ರಿಮ್ಸ್ ಡೈರೆಕ್ಟ್ರು. ಎಂಟು
ಯಾರಿದ್ರು ಅವ್ರ ಹೆಸರು ಹೇಳ್ರಿ. ವೈಯಕ್ತಿಕ.
ಅವತ್ತು ಅವತ್ತೇನಂದ್ರ ಜಿ ಎಸ್ ಬಿರಾದರ್ ಅಂತೇಳಿ ವೈದ್ಯಕೀಯ ಅಧೀಕ್ಷಕರಿದ್ರು. ಅವ್ರು ರಿಪೋರ್ಟ್ ಮಾಡಿ ಏನೋ ಒತ್ತಡ ಹೇರಿ ನನಗೆ ಸಸ್ಪೆಂಡ್ ಮಾಡಕ್ ಹಚ್ಚಿದ್ರು ಸರ್. ಅದು ಸಹಿಸ್ಕೊಂಡ್ ಬಂದೆ. ಅದ್ರ ನಂತರ ಅಂದ್ರೆ ಎ ಸಿ ಬಿದಾಗ ಕೇಸ್ ಮಾಡಿದ್ರು ಸರ್ ನಾನು ವಿರುದ್ಧ. ಇಲ್ಲಿ ನಮ್ಮ ಬ್ರಿಮ್ಸ್ದಾಗ ಏನೋ ಸ್ವಲ್ಪ ಷಡ್ಯಂತ್ರಕಾರಿಯರ, ಅವ್ರಿಗೆ ಇವತ್ತು ಅಪಾಯಿಂಟ್ಮೆಂಟ್ ಆರ್ಡರ್ ಇಲ್ಲ, ಅವ್ರಿಗೆ ಆ ನೇಮಕಾತಿ ಆದೇಶನೇ ಇಲ್ಲ. ಅವ್ರು ಇಲ್ಲಿ ಸುಮಾರು ಒಂದು ಹದಿನೇಳರಿಂದ ಇಲ್ಲಿ ತನಕ ಶಾಲರಿ ತಗೋತಾ ಇದ್ದಾರೆ ಅವ್ರು. ಮತ್ ಇವತ್ತು ಏನ್ ಬಿ ನನ್ನ ಮೇಲೆ ಇವತ್ತು ಇದು ಆಗ್ಲತ್ತದ, ಅವ್ರಲಿಂದೇ ನನಗೆ ಇಷ್ಟೆಲ್ಲ ಅನ್ಯಾಯ ಸಹಿಸ್ತಾ ಇದ್ದೀನಿ ನಾನು. ಬರೀ ಸುಳ್ಳು ದೂರುಗಳು ಸಲ್ಲಿಸೋದು ಮತ್ತು ಅಧಿಕಾರಿಗಳಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಅದಕ್ಕೆ ಬಿಟ್ಟು ಅವ್ರ ಕೆಲಸನೇ ಇಲ್ಲ. ಅವ್ರಿಗೆ ಅವರು ಗುಂಡಾಗಿ ವರ್ತನೆಯಿಂದ ಅವ್ರಿಗೆ ಸರ್ವಿಸ್ಲಿಂದ ಹೊರಗುತ್ತಿಗೆ ಸೇವೆ ಅಂದ್ರೆ ತೆಗೆದಾಕ್ಯಾರ. ತೆಗೆದಾಕಿದ್ರು ಕೂಡ ಇವತ್ತಿನ ತನಕ ಹಾಸ್ಪಿಟಲ್ ಇವತ್ತು ನಮ್ಮ ಬ್ರಿಮ್ಸ್ ಅನ್ನ ತಿಂತ ಇದ್ದೀನಿ ನಾನು, ಅದಕ್ಕೆ ಇದು ಮಾಡ್ಬೇಕು, ನಾನು ಒಳ್ಳೇದ್ ಬಗ್ಗೆ ಬಗಿತೀನಿ. ಇವತ್ತು ಬ್ರಿಮ್ಸ್ ಹಾಸ್ಪಿಟಲ್ ಹದಗೆಟ್ಟದಂದ್ರ ಆ ಮನುಷ್ಯಲಿಂದೆ. ಬರೀ ಅಧಿಕಾರಿಗಳು ಬ್ಲ್ಯಾಕ್ ಮೇಲ್ ಮಾಡೋದು, ಆಫೀಸ್ ಸ್ಟಾಫಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಹೆಣ್ಮಕ್ಳಿಗೆ ಮುಂದ್ ಮಾಡಿ ಲೈಂಗಿಕ ಕಿರುಕುಳ ಕುಡ್ಲತ್ತಾರ, ಅದು ಕುಡ್ಲತ್ತಾರ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಗೆಲ್ಲ ಬಹಳ ತಕ್ಲೀಫ್ ಕೊಡ್ತಾ ಇದ್ದಾರೆ ಸರ್ ಅವ್ರು.
ಆ, ಯಾರೋ ಹೊರಗಿನವರು ಯಾರೋ ಏನೋ ಮಾಡ್ತಾರ ಅಂದ್ರೆ ಅಲ್ಲಿ ಅದು ಅವ್ರ ಜವಾಬ್ದಾರ ಆಗಲ್ಲ. ಇವ್ರ ಅಧಿಕಾರಿಗಳೇ ಅದಕ್ಕೆ ಅಂಥವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು ಆ, ಬಿಡ್ತಾ ಇದ್ದಾರೆ.
ಯಾಕೆ ಹೆಸರು ಹೇಳಿ ಸರ್.
ಅದು ಬಿಟ್ಟಿರೋದ್ರಿಂದ ಈ ತರ ಅಲ್ಲಿ ದರ್ಬಾರ್ ನಡೀತಾ ಇದೆ.
ಆ ಮಾರುತಿ ಕಂಟಿ ಅಂತ ಹೇಳಿದಾರೆ ಸರ್ ಅವ್ರು.
ಅದಕ್ಕೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದು ಸತ್ಯನ ಅರಿಬೇಕು.
ಮಾರುತಿ ಕಂಟಿ ಅಂತೇಳಿ ಇವ್ರ ಕೆಲಸನೇ ಇದು. ಇವ್ರಿಗೆ ಎರಡ್ ಸಾವಿರ ಹದಿನೇಳರಾಗ ಸರ್ವಿಸ್ಲಿಂದ ರಿಮೂವ್ ಮಾಡಿದ್ಮೇಲೆ ಇವತ್ತಿನ ತನಕ ಇವ್ರಿಗೆ ವೈದ್ಯಕೀಯ ಅಧೀಕ್ಷಕರು ಕೆಲಸ ಮಾಡ್ಲಾರ್ದೆ ಇವ್ರಿಗೆ ಪ್ರತಿದಿನ ಹಾಜರಿ ಕೊಡ್ತಾ ಇದ್ದಾರೆ ಸರ್.
ಏ, ಇದಕ್ಕೆ ಇಂಥವಕ್ಕೆಲ್ಲ ಏನದ ಅಂದ್ರೆ ಕಡಿವಾಣ ಹಾಕ್ಬೇಕು. ಕಡಿವಾಣ ಹಾಕಿದ್ರೆ ಮಾತ್ರ ಆ, ತಮ್ಮ ಆಡಳಿತದಲ್ಲಿ ಆ, ಸುರಕ್ಷಿತ ಇರಲ್ಲ ಬೀದರ್ ಸಾಧ್ಯ ಸಾಧ್ಯ ಆಗ್ತದಂತ. ಯಾಕದು ಆಸ್ಪತ್ರೆ ಅಂದಾಗ ಬಹಳ ದೊಡ್ಡ ಇದಿರೋದು, ಆ, ಬ- ಸ- ಬಹಳಷ್ಟು ಜನ ಬರ್ತದೆ.
ಹಾಜರಿ ಕೊಡ್ತಾ ಇದ್ದಾರ ಮತ್ತೆ ಇನ್ನೂ ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಮುಂಜಾನೆ ಬೆಳಗ್ಗೆ ಹಿಡಿದು ಸಾಯಂಕಾಲ ತನಕ ಬಹಳಷ್ಟು ಜನ ಬರ್ತದ್ರಿ.
ಇವ್ರು ಯಾವತ್ತು ಇವ್ರದ್ದೇನಂದ್ರ ಬರೀ ಬರೀ ಅಲ್ಲಿ ಹಾಜರಿ ಹಾಕ್ಬೇಕು, ಬಂದು ಇಲ್ಲಿ ಸಂಘಟನದ ಕೆಲಸ ಮಾಡ್ಬೇಕು ಅವರು.
ಹಾಗಾಗಿ ಅಲ್ಲಿ ಯಾವಾಗ್ಲೂ ಬಂದಾಗ ಶಾಂತಿ ಇರ್ಬೇಕು. ಅಲ್ಲಿ ಅಲ್ಲಿ ಯಾವುದು ತರದ ಭಯದ ವಾತಾವರಣ ಇರಬಾರ್ದು. ಅಲ್ಲಿ ಭಯದ ವಾತಾವರಣ ಇದೆ.
ಅಂಥದ್ದೆಲ್ಲ ಮಾಡಿನವ್ರಿಗೆ ಇವ್ರು ಸ್ಯಾಲ್ರಿ ಕೊಟ್ಟಿದ್ದಾರೆ.
ಆ, ಯಾರೋ ಹೊರಗಿನವರು ಯಾರೋ ಏನೋ ಮಾಡ್ತಾರ ಅಂದ್ರೆ ಅಲ್ಲಿ ಅದು ಅವ್ರ ಜವಾಬ್ದಾರ ಆಗಲ್ಲ.
ಇದು ರೆಕಾರ್ಡ್ ನಾನು ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ ನಾನು.
ಇವ್ರ ಅಧಿಕಾರಿಗಳೇ ಅದಕ್ಕೆ ಅಂಥವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು ಆ, ಬಿಡ್ತಾ ಇದ್ದಾರೆ.
ಇವ್ರ ಮೇಲೆ ಇವ್ರು ಇಂತಿಂತ ಅವ್ಯವಹಾರ ಮಾಡ್ಯಾರ, ಇವ್ರ ಮೇಲೆ ಕ್ರಮ ಕೈಗೊಳ್ರಿ ಅಂತೇಳಿ ಹತ್ತು ಸಲ ನಾನು ರಿಕ್ವೆಷನ್ ಕೊಟ್ಟಿನಿ ಸರ್ ನಮ್ಮ ಸಾಹೇಬ್ರಿಗೆ.
ಅದು ಬಿಟ್ಟಿರೋದ್ರಿಂದ ಈ ತರ ಅಲ್ಲಿ ದರ್ಬಾರ್ ನಡೀತಾ ಇದೆ. ಅದಕ್ಕೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದು ಸತ್ಯನ ಅರಿಬೇಕು. ಏ, ಇದಕ್ಕೆ ಇಂಥವಕ್ಕೆಲ್ಲ ಏನದ ಅಂದ್ರೆ ಕಡಿವಾಣ ಹಾಕ್ಬೇಕು.
ಆದ್ರೂ ಅಧಿಕಾರಿಗಳಿಗೆ ಬ್ಲ್ಯಾಕ್ ಮೇಲ್ ಮಾಡೋದು ಇವ್ರ ಕೆಲಸನೇ ಅಷ್ಟೇ
ಕಡಿವಾಣ ಹಾಕಿದ್ರೆ ಮಾತ್ರ ಆ, ತಮ್ಮ ಆಡಳಿತದಲ್ಲಿ ಆ,
ನಿಮ್ಮ ಮೇಲಧಿಕಾರಿ ಯಾಕೆ ಸುಮ್ಮನೆ ಕುಂತಿದಾರ?
ಸರ್.
ಸುರಕ್ಷಿತ ಇರಲ್ಲ ಬೀದರ್ ಸಾಧ್ಯ ಸಾಧ್ಯ ಆಗ್ತದಂತ.
ಅವರಿಗೂ ಇದೇ ತರ ನನ್ನ ತರನೇ ಕಿರುಕುಳ ಕೊಡ್ತಾ ಇದ್ದಾರೆ ಸರ್.
ಯಾಕದು ಆಸ್ಪತ್ರೆ ಅಂದಾಗ ಬಹಳ ದೊಡ್ಡ ಇದಿರೋದು, ಆ, ಬ- ಸ- ಬಹಳಷ್ಟು ಜನ ಬರ್ತದೆ.
ಮೇಲಧಿಕಾರಿಗಳು ಕಿರಿ ಕಿರುಕುಳ ಕೊಡ್ತಾ ಇದ್ದಾರ.
ಮುಂಜಾನೆ ಬೆಳಗ್ಗೆ ಹಿಡಿದು ಸಾಯಂಕಾಲ ತನಕ ಬಹಳಷ್ಟು ಜನ ಬರ್ತದ್ರಿ.
ಇವತ್ತೇನಂದ್ರ ವೈದ್ಯಕೀಯ ಅಧೀಕ್ಷಕರು ಅವ್ರ ಮಾರುತಿ ಕಂಟಿ ಎಂಬ ಒಟ್ಟೆ ಟೋಟಲಿ ಆಫೀಸ್ ಕೆಲಸಕ್ಕೆ ಬರಲ್ಲ ಅವ್ರು.
ಹಾಗಾಗಿ ಅಲ್ಲಿ ಯಾವಾಗ್ಲೂ ಬಂದಾಗ ಶಾಂತಿ ಇರ್ಬೇಕು. ಅಲ್ಲಿ ಅಲ್ಲಿ ಯಾವುದು ತರದ ಭಯದ ವಾತಾವರಣ ಇರಬಾರ್ದು.
ಅವ್ರಿಗೆ ನೇಮಕಾತಿ ಆದೇಶನೂ ಇಲ್ಲ, ಆದ್ರೂ ಅವ್ರಿಗೆ ಹಾಜರಿ ಹೆಂಗ್ ಕೊಡ್ತಾರ
ಅಲ್ಲಿ ಅಲ್ಲಿ ಭಯದ
ವಾತಾವರಣ ಇದೆ.
ಸರ್ ಇವರು?
ಆ, ಯಾರೋ ಹೊರಗಿನವರು ಯಾರೋ ಏನೋ ಮಾಡ್ತಾರ ಅಂದ್ರೆ ಅದು ಅದು ಅವ್ರ ಜವಾಬ್ದಾರ ಆಗಲ್ಲ.
ಮತ್ ಇದು ಏನ್ ನನ್ನ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಉದ್ಭವ ಆಗ್ಯದ.
ಇವ್ರ ಅಧಿಕಾರಿಗಳೇ ಅದಕ್ಕೆ ಅಂತವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು ಆ, ಬಿಡ್ತಾ ಇದ್ದಾರೆ.
ಇದು ವೈದ್ಯಕೀಯ ಅಧೀಕ್ಷಕರ ಚೇಂಬರ್ಲಿಂದೇ ಸ್ಟಾರ್ಟ್ ಆಗ್ಯದ ಸರ್.
ಅದು ಬಿಟ್ಟಿರುವುದರಿಂದ ಈ ತರ ಅಲ್ಲಿ ದರ್ಬಾರ್ ನಡೀತಾ ಇದೆ. ಅದಕ್ಕೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದು ಸತ್ಯನ ಅರಿಬೇಕು.
ಇದ್ರ ಇದ್ರೊಳಗ ವೈದ್ಯಕೀಯ ಅಧೀಕ್ಷಕರು ಇನ್ನೂ ಸ್ವಲ್ಪ ಜನ ಕೈವಾಡ ಇದೆ ಸರ್.
ಏ, ಇದಕ್ಕೆ ಇಂಥವಕ್ಕೆಲ್ಲ ಏನದ ಅಂದ್ರೆ ಕಡಿವಾಣ ಹಾಕ್ಬೇಕು. ಕಡಿವಾಣ ಹಾಕಿದ್ರೆ ಮಾತ್ರ ಆ, ತಮ್ಮ ಆಡಳಿತದಲ್ಲಿ ಆ, ಸುರಕ್ಷಿತ ಇರಲ್ಲ ಬೀದರ್ ಸಾಧ್ಯ ಸಾಧ್ಯ ಆಗ್ತದಂತ.
ವೈದ್ಯಕೀಯ ಅಧೀಕ್ಷಕರು ಸರ್ ನಮ್ ಬಾಲಿಯವ್ರು ನಮ್ಗ ಬರೀ ಅವ್ರು ಇಷ್ಟು ನಾ ಕೀಳಾಗಿ ನೋಡ್ತಾರ ನನಗ.
ಯಾಕಂದ್ರೆ ಆಸ್ಪತ್ರೆ ಅಂದಾಗ ಬಹಳ ದೊಡ್ಡ ಇದಿರೋದು, ಆ, ಬ- ಸ- ಬಹಳಷ್ಟು ಜನ ಬರ್ತದೆ.
ಮಾತಾಡಿದ್ರು ನಿಟ್ಟಿಗೆ ಮಾತಾಡಲ್ಲ ಸರ್.
ಮುಂಜಾನೆ ಬೆಳಗ್ಗೆ ಹಿಡಿದು ಸಾಯಂಕಾಲ ತನಕ ಬಹಳಷ್ಟು ಜನ ಬರ್ತದ್ರಿ.
ಅಷ್ಟು ಕೀಳಾಗಿ ನೋಡ್ತಾರ ನನಗ. ಇದು ಯಾಕೆ ಸರ್?
ಹಾಗಾಗಿ ಅಲ್ಲಿ ಯಾವಾಗ್ಲೂ ಬಂದಾಗ ಶಾಂತಿ ಇರ್ಬೇಕು.
ಇದು ಗೌರ್ಮೆಂಟ್ ಸರ್ವೆಂಟ್ ಇದ್ದೇವು ನಾವು.
ಅಲ್ಲಿ ಅಲ್ಲಿ ಯಾವುದೇ ತರದ ಭಯದ ವಾತಾವರಣ ಇರಬಾರ್ದು.
ಇವ್ರು ಒಂದು ಹೊರಗುತ್ತಿಗೆ ಹೆಣ್ಮಗಳಿಗೆ ಮುಂದೆ ಮಾಡಿ ನಂದು ತೇಜುವಧೆ ಮಾಡ್ತಾ ಇದ್ದಾರೆ ಸರ್ ಇವರೆಲ್ಲರೂ ಕಲ್ತು.
ಅಲ್ಲಿ ಭಯದ ವಾತಾವರಣ ಇದೆ. ಆ, ಯಾರೋ ಹೊರಗಿನವರು ಯಾರೋ ಏನೋ ಮಾಡ್ತಾರ ಅಂದ್ರೆ ಅದು ಅದು ಅವ್ರ ಜವಾಬ್ದಾರ ಆಗಲ್ಲ.
ಅವ್ರ ಚೇಂಬರ್ ಅಂತಂದ್ರೆ ಯಾವ ರೀತಿಯಲ್ಲಿ ಹೇಳ್ಬೋದು?
ಇವ್ರ ಅಧಿಕಾರಿಗಳೇ ಅದಕ್ಕೆ ಅಂತವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು
ಆ
ಚೇಂಬರ್ ಅಂದ್ರೆ ಯಾವ ರೀತಿಯಲ್ಲಿ ಚೇಂಬರ್ ಇಂದ ಅಂತ ಹೇಳ್ಬೋದು?
ಆ, ಬಿಡ್ತಾ ಇದ್ದಾರೆ. ಅದು ಬಿಟ್ಟಿರುವುದರಿಂದ ಈ ತರ ಅಲ್ಲಿ ದರ್ಬಾರ್ ನಡೀತಾ ಇದೆ.
ಎಲ್ಲ ಅವ್ರ ಆಫೀಸ್ ಅವ್ರ ಆಫೀಸಲ್ಲಿ ಅಲ್ಲೇ ಸೇರ್ತಾರೆ ಇವ್ರು ಎಲ್ಲ ಸರ್.
ಅದಕ್ಕೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದು ಸತ್ಯನ ಅರಿಬೇಕು.
ಯಾರು ಕೆಲಸ ಮಾಡಲ್ರು ಇವ್ರು ಇವ್ರ ಬಲ್ಲಿ ಹಾಜರಿ ಕೊಡ್ತಾರೆ ಸರ್ ಇವ್ರಿಗೆ.
ಏ, ಇದಕ್ಕೆ ಇಂಥವಕ್ಕೆಲ್ಲ ಏನದ ಅಂದ್ರೆ ಕಡಿವಾಣ ಹಾಕ್ಬೇಕು.
ನಮ್ಮಲ್ಲಿ ರಾಜ್ಕುಮಾರ್ ಶಾಮಣ್ಣ ಅಂತೇಳಿ ಸುಮಾರು ಒಂದ್ ವರ್ಷ ಎರಡು ವರ್ಷ ಮ್ಯಾಲಾಯ್ತು.
ಕಡಿವಾಣ ಹಾಕಿದ್ರೆ ಮಾತ್ರ ಆ, ತಮ್ಮ ಆಡಳಿತದಲ್ಲಿ ಆ, ಸುರಕ್ಷಿತ ಇರಲ್ಲ ಬೀದರ್ ಸಾಧ್ಯ ಸಾಧ್ಯ ಆಗ್ತದಂತ. ಯಾಕಂದ್ರೆ ಆಸ್ಪತ್ರೆ ಅಂದಾಗ ಬಹಳ ದೊಡ್ಡ ಇದಿರೋದು, ಆ, ಬ- ಸ- ಬಹಳಷ್ಟು ಜನ ಬರ್ತದೆ.
ಕನಿಷ್ಠ ಎರಡು ವರ್ಷದಿಂದ ಅವ್ರಿಗೆ ಒಂದ್ ಸೇವೆಗಂತೂ ಬರ್ತಾ ಇಲ್ಲ, ಬರೀ ಹಾಜರಿ ಹಾಕ್ತಾರೆ ಹೋಯ್ತಾರ, ಅವ್ರಿಗೆ ಹಾಜರಿ ಕೊಡ್ತಾರೆ ಸರ್ ಇವ್ರು.
ಮುಂಜಾನೆ ಬೆಳಗ್ಗೆ ಹಿಡಿದು ಸಾಯಂಕಾಲ ತನಕ ಬಹಳಷ್ಟು ಜನ ಬರ್ತದ್ರಿ.
ಆ ಇವತ್ತು ಆ ಹೆಣ್ಮಕ್ಳಿಗೆ ಸಸ್ಪೆಂಡ್ ಮಾಡಿದಾರೆ.
ಹಾಗಾಗಿ ಅಲ್ಲಿ ಯಾವಾಗ್ಲೂ ಬಂದಾಗ ಶಾಂತಿ ಇರ್ಬೇಕು.
ನನ್ನ ಮೇಲೆ ಲೈಂಗಿಕ ಕಿರುಕುಳ ಹಚ್ಚಾರಲ್ಲ, ಆ ಹೆಣ್ಮಕ್ಳಿಗೆ ಸಸ್ಪೆಂಡ್ ಮಾಡಿದಾರೆ.
ಅಲ್ಲಿ ಅಲ್ಲಿ ಯಾವುದೇ ತರದ ಭಯದ ವಾತಾವರಣ ಇರಬಾರ್ದು. ಅಲ್ಲಿ ಭಯದ ವಾತಾವರಣ ಇದೆ.
ಸಸ್ಪೆಂಡ್ ಮಾಡಿದ್ರು ಇವ್ರು ಹಾಜರಿ ಕೊಟ್ಟು ಅವ್ರಿಗೆ ಸ್ಯಾಲ್ರಿ ಮಾಡ್ತಾರೆ ಸರ್. ಇದು ಯಾವ ನಿಯಮ ಸರ್? ಅಂದ್ರೆ ಇವ್ರು
ಯಾವಾಗ ಸಸ್ಪೆಂಡ್ ಆಗಿದ್ದು, ಯಾವಾಗಿನಿಂದ ಮತ್ತೆ ಸ್ಯಾಲ್ರಿ ಕೊಡ್ತಾರೆ?
ಸರ್.
ಮೌಖಿಕವಾಗಿ.